ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಒಂದೆರಡು ದಿನದಿಂದ ಬ್ಲಾಗ್ ಮಾಡಿದ್ದಿಲ್ಲ, ನನಗೆ ಫುಲ್ಲು ಹುಷಾರಿಲ್ಲ ಫ್ರೆಂಡ್ಸ್. ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಫುಲ್ಲು ಲೋ ಬಿ ಪಿ ಆಗಿಬಿಟ್ಟಿದೆ. ಅದ್ರ ಜೊತೆಗೆ ಜ್ವರ ಬೇರೆ. ಒಂದೆರಡು ದಿನ ಎದ್ದೇಳೋಕ್ಕಾಗ್ತಿದ್ದಿಲ್ಲ. ಇವತ್ತಿಂದ ಎದ್ದು ನಾನು ಸ್ವಲ್ಪ ತಿರ್ಗಾಡೋದು ಮಾಡೋದು, ಏನಾರು ಎತ್ಕೊಂಡು ತಿನ್ನೋದು ಕುಡಿಯೋದು ಇದೆಲ್ಲ ಮಾಡ್ತೀನಿ. ಆದರೂ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಫುಲ್ಲು ಸುಸ್ತಾಗುತ್ತೆ. ನಾನು ಸೋಮವಾರ ಮಂಗಳವಾರ ಎರಡು ದಿನ ತುಂಬಾ ಚೆನ್ನಾಗಿದ್ದೆ. ಮಂಗಳವಾರದಿಂದನೇ ಸ್ವಲ್ಪ ಜ್ವರ ಅದೆಲ್ಲ ಬಂದು ಬರ್ತಾಯಿತ್ತು. ಸೋಮವಾರ ಹೋಗಿ ಇಂಜೆಕ್ಷನ್ ಹಾಕೋ ಬಂದಿದ್ದೀನಿ. ಹೊಟ್ಟೆ ನೋವು ಅಂದ್ಕೊಂಡು ಸೋಮವಾರ ಇಂಜೆಕ್ಷನ್ ಹಾಕೋ ಬಂದಿದ್ದೀನಿ. ಆದರೂ ಸಹ ಮಂಗಳವಾರದಿಂದ ಫುಲ್ಲು ಜ್ವರ, ಬುಧವಾರದಿಂದ ಫುಲ್ಲು ಜ್ವರ ಬಂದ್ಬಿಟ್ಟಿತ್ತು. ಬುಧವಾರ, ಗುರುವಾರ, ಶುಕ್ರವಾರ ನೆನ್ನೆಲ್ಲ ಫುಲ್ಲು ಎದ್ದೇಳೋಕ್ಕೆ ಆಗ್ತಿತ್ತಿಲ್ಲ, ಅಷ್ಟೂ ಜ್ವರ. ಆಮೇಲೆ ಅಷ್ಟು ಫುಲ್ಲು ಬಿ ಪಿ ಎಲ್ಲ ಫುಲ್ಲು ಲೋ ಆಗಿಬಿಟ್ಟಿದೆ. ಈಗ ಪರವಾಗಿಲ್ಲ, ಸ್ವಲ್ಪ ನಾರ್ಮಲ್ ಆಗಿದೆ. ಆದರೂ ಸ್ವಲ್ಪ ಸುಸ್ತಾಗುತ್ತೆ ನನಗೆ. ಹಂಗೆ ಒಂಚೂರು ಹುಷಾರಿಲ್ಲ ಅಂದ್ರೂ ಒಂದು ವಾರ ಆದರೂ ಕಷ್ಟ ಅನುಭವಿಸ್ಬಿಡ್ತೀನಿ. ಅದಕ್ಕೆ ಮೂರು ದಿನದಿಂದ ಬ್ಲಾಗ್ ಮಾಡಿಲ್ಲ ಅಂದ್ಕೊಂಡು ಇವತ್ತು ಕಾರಣ ಏನು ಅಂತ ತಿಳಿಸ್ಬಿಡೋಣ ಅಂದ್ಕೊಂಡು ಒಂದು ಚಿಕ್ಕ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ನೇನಿದ್ರೂ ನಾಳೆ ನಾಡಿದ್ದು ಖಂಡಿತ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ದಯವಿಟ್ಟು ಯಾರು ನನ್ನ ನನ್ನ ವೀಡಿಯೋ ನೋಡೋದನ್ನ ಯಾರೂ ನಿಲ್ಲಿಸ್ಬೇಡಿ, ದಯವಿಟ್ಟು ನೋಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. ನೋಡಿ, ನಾನು ಸೋಫಾದಲ್ಲೇ ಮೊನ್ನೆಯಿಂದ ಸೋಫಾದಲ್ಲೇ ಮಲಗಿದ್ದೆ, ಇವತ್ತು ಸಹ ಸೋಫಾದಲ್ಲೇ ಇದ್ದೀನಿ ನಾನು. ಎತ್ತಿ ಕೆಳಗೆ ಮನಿಕೊಳಕ್ಕಾಗಲ್ಲ, ಎಲ್ಲೂ ಮನಿಕೊಳಕ್ಕಾಗಲ್ಲ ನನಗೆ, ಅದ್ರ ಮೇಲೆ ಮಲಗಿದ್ದೀನಿ. ತುಂಬ ಸುಸ್ತಾಗುತ್ತೆ ಫ್ರೆಂಡ್ಸ್, ಮಾತಾಡೋಕ್ಕಾಗಲ್ಲ. ನಾಳೆ ನೋಡೋಣ, ಆದರೆ ನಾಳೆ ನಾನು ಸ್ವಲ್ಪ ವೀಡಿಯೋ ಮಾಡ್ತೀನಿ.
ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನಾಳೆನ ವಿಡಿಯೋದಲ್ಲಿ ಸಿಗ್ತೀನಿ. ಯಾರು ನನ್ನ ಚಾನಲ್ನ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ. ಆಯ್ತಾ ಇಲ್ಲ ಮಾತಾಡೋಕ್ಕೆ ಆಯ್ತಾ ಇಲ್ಲ. ಇಲ್ಲಿ ಕೂತವಳೆ ನೋಡಿ,
ಟಿವಿ ನೋಡ್ತಾ ಕುಂತೀನಿ.
ಟಿ ವಿ ನೋಡ್ತಾ ಕೂತಿದ್ದಾಳಂತೆ. ಹಾಯ್ ಮಾಡ್ಬಿಡು.